ಹಲೋ ಹಲೋ
ಬರ್ಲ ಬರ್ಸ.
ಕೂಡಿದಂತ ಮೂರನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ
ಸಲ್ಲಿಸುತ್ತ.
ಅದಕ್ಕ ಮಂಜುವನ
ಏನಾಯ್ತ್ರಿಪ್ಪ?
ಮಹಾತ್ಮರ ಒಂದು ಮಾತು ಹೆಂಗ ಹೇಳ್ತಾರ?
ಏನ್ ಹೇಳ್ತಾರಿಪ್ಪ ಮಾತ?
ಸಜ್ಜನರ ಸಂಘವು ಹೆಜ್ಜೇನು ಸವಿದಂತೆ.
ಹೌದ್ ಹೌದಾ?
ಸಜ್ಜನರ ಸಂಘವು ಹೆಜ್ಜೇನು ಸವಿದಂತೆ, ದುಷ್ಟ ದುರ್ಜನರ ಸಂಘವು ಬಚ್ಚಲ ರೊಜ್ಜಿನಂತೆ ಸರ್ವಜ್ಞ ಹೇಳ್ತಾರ.
ಹೌದಲ್ರಿಪ್ಪ, ಹೌದು.
ಯಾವರ ಎಲ್ಲಿಗೆ ಬಂದದ ಅಂದ್ರ
ಎಲ್ಲಿ ಬಂದದ್ರಿಪ್ಪ?
ನಮ್ಮ ಮಾರುತಿ ಗುರುಗಳು ಬಹಳ ಚಂದ ಮಾತಾಡಿ ಹೋಗಿದ್ರು.
ಹೌದಲ್ರಿಪ್ಪ, ಹೌದು.
ಖಾಲಿ ಪಂಪ್ ಹೊಡೆಯವರು ಅಲ್ಲಂತವ್ರು.
ಹಾ ಹಾ ಡೀಸೆಲ್ ಹಾಕಿ ಹೊಡ್ಯಾರತ್ತವ್ರು.
ಬಹಳ ಮಾಸ್ತರ ಅನುಗುಣವಾಗಿ ಮಾತಾಡಿದ.
ಹೌದು.
ಮೆಚ್ಕೊಳ್ಳುವಂತ ಮಾತದ.
ಹಾ ಹಾ
ಆ ಒಂದು ಪ್ರಶ್ನೆವನ್ನ ಕಮಿಟಿಯವರು ಹೇಳಿದ ಪ್ರಕಾರ ಒಂದು ಪ್ರಶ್ನೆ ಮಾಡಿದ್ದೀವಿ ನಾವು.
ಹೌದ್ರಪ್ಪ, ಏನ್ರಿಪ್ಪ ಪ್ರಶ್ನೆ?
ಏನು ಮಾಡಿದ್ದೀವಿ ಅಂದ್ರ, ಯಾವ ನಮ್ಮ ಹಾಲ ಮತದೊಳಗ ಯಾವ ದುಷ್ಟ ದೈತ್ಯರನ್ನ ನಷ್ಟ ಮಾಡಿ, ಯಾವ ನನ್ನಪ್ಪ ಕ್ವಾಣೇಶ್ವರ ದೈತ್ಯನ ಹೊಡೆದು ಕ್ವಾನೂರ ಗ್ರಾಮ ಅನಿಸಿದ ಕರೆ ಸಿದ್ಧಾಗಿ ಅಲ್ಲಿ ನೆಲೆಸಿದ.
ಹೌದು.
ಅಲ್ಲಿ ಒಂದು ಪ್ರಶ್ನೆ ಏನು ಕೇಳಿದ್ದೀವಿ ಅಂದ್ರೆ ಮಂಜುವಣ್ಣ,
ಏನ್ರಿಪ್ಪ?
ಯಾವ ಕ್ವಾನೂರು ಕರೆದೇವರ ಗುಡಿಗಾಗ್ಲಿ, ಅದೇ ಶಾಖಾದ ಮಠ ಆಗಿರ್ತಕ್ಕಂತ ಕರೆ ಸಿದ್ಧನ ಗುಡಿಗಳಿಗೆ ಕಳಸ ಇಲ್ಲ.
ಹೌದು.
ಕಳಸ ಇಲ್ಲ, ಯಾರ ಶ್ರಾಪ ಆಗೈತಂತ ನಾವೊಂದು ಪ್ರಶ್ನೆವನ್ನ ಕೇಳಿದ್ದೀವಿ.
ಏನ್ ಹೇಳಿಪ್ಪ ಗುರುಗಳು?
ಅದಕ್ಕೆ ನಮ್ಮ ಮಾರುತಿ ಮಾಸ್ತರ್ ಏನ್ ಹೇಳಿದ್ರು?
ಏನ್ ಹೇಳಿರಿಪ್ಪ?
ಯಾವ ಕರ್ನಾಟಕ ಮಹಾರಾಷ್ಟ್ರ ಗಡಿಭಾಗ ಎಲ್ಲ ತಿರುಗಿ 25 ವರ್ಷ ತಿರುಗ್ಯಾರವರು.
ಹೌದು.
ಯಾವ ಹುಲಿಜಂತಿ ಅಡಿಯಪ್ಪ ಮಾರಾಯರು
ಹೌದ್.
ಪುರಾಣ ಬರದಾರ.
ಏನಂತ?
ಆ ಪುರಾಣದೊಳಗ ಏನದಪ್ಪ ಅಂದ್ರ,
ಏನ್ರಿಪ್ಪ?
ಸಿಡಿಯಾದ ಶೀಲವಂತಿ ಗಾಡಿ ಬಂಡಿ ಗಾಲಿ
ಹೌದು.
ಬಡದ ಮುರಿದದ ಅಂತೇಳಿ ಜಗಾನು ಸುದ್ದಿ ಸಾರ್ತದ.
ಅಡಿಯಪ್ಪ ಮಾರವರು ಬರ್ದಾರಂತ ಹೇಳ್ಯಾರಿಪ್ಪ.
ಹೇಳ್ಯಾರ ಅಂದ್ರ ಬರೆದಿದ್ದು ಖರೆ ಅದ, ಅದನ್ನ ತಿಳ್ಕೊಂಡೆ ನಾನು, ಅದನ್ನ ಬಂದೈತೆ ಅಂತ ಹೇಳಿ ಆ ಉತ್ತರ ಬರಂಗಿಲ್ಲ ಅಂತ ಮೊದಲೇ ಹೇಳೇನೆ ಮಾರುತಿ ಮಾಸ್ತರ್.
ಹೌದಲ್ರಿಪ್ಪ, ಹೌದು.
ಮೊದಲೇ ನಾನು ಹೇಳೇನೆ ಅದನ್ನು. ಅದನ್ನ ನೀ ಹೇಳ್ಬೇಕು ಅನ್ನುವಂತ ಅವಶ್ಯಕತೆ ಏನು ಇದ್ದಿದ್ದಿಲ್ಲ ಅಲ್ಲಿ.
ಹೌದಲ್ರಿಪ್ಪ, ಹೌದು.
ಅವಶ್ಯಕತೆ ಇದ್ದಿದ್ದಿಲ್ಲ. ಇನ್ನೊಂದು ಕ್ವಾಣೇಶ್ವರನ ಶ್ರಾಪ ಆಗ್ಯದ.
ಅದನ್ನೊಂದು ಹೇಳ್ಯಾರಿಪ್ಪ.
ಮಾಸ್ತರ ಉತ್ತರ ನೇರವಾಗಿ ಬರ್ತಿತ್ತು, ಬರ್ತೈತೆ ಅಂತ ಹೇಳು,
ಇಲ್ಲ ಅಂದ್ರ
ಬರುದಿಲ್ಲ ಅಂತ ಚಕ್ ಹೇಳಿಬಿಡು.
ಹೌದಲ್ರಿಪ್ಪ, ಹೌದು.
ಹಂಗ ಕೇಳ್ಯಾರ ಅಂತ ತಿಳ್ಕೊಂಡು ಟೈಮ್ ತಗೊಂಡು ಅವರು ಒಂದು ಪ್ರಶ್ನೆ ನಮಗ ಮಾಡ್ಯಾರ.
ಅವರು ಒಂದು ಕೇಳಿ ಹೋಗ್ಯಾರಿಪ್ಪ.
ಯಾವ ಶಿವ ಪಾರ್ವತಿಯರ ಮಾಳಿಂಗರಾಯನ ಭಕ್ತಿ ಪರೀಕ್ಷೆ ಮಾಡಲಕ
ಹಾ.
ಕೈಲಾಸದಿಂದ ಮರತ್ಯಕ ಬಂದು ಕಾತರ ಕಂಡಿ ಒಳಗ ಕಿವ ರಕ್ತ ಸೋರ್ತಿತ್ತು.
ಹೌದು.
ಮೈಯೆಲ್ಲ ಶರೀರ ಕಿವ ರಕ್ತ ಸೋರ್ತಿತ್ತು.
ಹೌದಾ?
ಮುತ್ತ ಮಾಳಿಂಗರಾಯ ಅಂಗೈ ಒಳಗ ತಗೊಂಡು ಬಂದು ಗುರುವಿನ ಮುಂದೆ ಇಟ್ಟು ಇವರು ರೋಗ ನಿವಾರಣೆ ಮಾಡಂತಾನ, ಮಾಡೋದಿಲ್ಲ ಗುರು ಅಂತ ಹೇಳ್ತಾನ.
ಹಾ. ಹೌದಲ್ರಿಪ್ಪ, ಹೌದು.
ಆಗ ತನ್ನ ನ್ಯಾಲಿಗೆಯನ್ನ ಹಚ್ಚಿ ನೆಕ್ಕಿ ಮಾಳಿಂಗರಾಯ ಅದನ್ನ ಘಟಾಘಟನೆ ಕುಡಿದು ಬಿಡ್ತಾನೆ, ಕೆವ್ವ ರಕ್ತ ಸೋರುವಂತದು.
ಹಾ. ಹೌದಲ್ರಿಪ್ಪ, ಹೌದು.
ಹಂಗ ನಮ್ಮ ಹಾಲು ಮತದೊಳಗ
ಹಾ.
ಶಿವ ಪಾರ್ವತಿಯರು ಕೆವ್ವ ರಕ್ತ ಸೋರುತ್ತ ಬಂದ ಮರ್ತೆ ಮಂಡಲದೊಳಗ ಬಂದಂತ ತಾಯಮದೊಳಗ ನಮ್ಮ ಹಾಲು ಮತದೊಳಗ ಒಬ್ಬ ಸಿದ್ಧ ಹಂಗ ನೆಕ್ಕಿ ಅವ್ರನ್ನ ಸಂರಕ್ಷಣೆ ಮಾಡ್ಯಾನ. ಸಿದ್ಧ ಯಾರು ಅಂತ ಕೇಳ್ಯಾರ ಅವ್ರು.
ಹೌದಲ್ರಿಪ್ಪ, ಹೌದು, ಕರೆ ಮಾತು.
ಮೆಚ್ಕೊಳ್ಳುವಂತ ಮಾತದ.
ಹೌದು.
ಯಾಕಪ್ಪ ಅಂದ್ರೆ ನನಗ ಸಿಕ್ಕ ಪ್ರಕಾರ, ನಾವು ಓದ್ಕೊಂಡ ಪ್ರಕಾರ,
ಹಾ ಹಾ, ನಮ್ಮ ತಿಳಿದ ಪ್ರಕಾರ
ಯಾವ ಜಾನಪದ ಅಮೋಘ ಸಿದ್ದೇಶ್ವರ ಮಹಾಕಾವ್ಯ ಬುಕ್ಕಿನೊಳಗ
ಹಾ.
ಅಮೋಘ ಸಿದ್ಧ ನೆಕ್ಕ್ಯಾನ ಅಂತ ಹೇಳಿ ನಾವು ಓದ್ಕೊಂಡ ಬುಕ್ದಾಗ ನಾ ಪ್ರಕಾರ ಹೇಳಿದ ಪ್ರಕಾರ.
ಹೌದು.
ಸರಿ ಇದ್ರೆ ಸರಿ ಅನ್ಬೋದು, ಅಲ್ಲ ತಮ್ಮ ನಿಮ್ದು ತಪ್ಪದ ಉತ್ತರ ನಂದು ಹಿಂಗೈತಂತ ತಂದ ಕಮಿಟಿ ಅವ್ರಿಗೆ ನೀ ಆಧಾರ ತೋರಿಸಿದೆಪ್ಪ ಅಂದ್ರೆ ನಂದೇನು ಅಭ್ಯಂತರ ಇಲ್ಲ.
ಇಲ್ಲ ಇಲ್ಲ ಅನ್ಬೋದು. ಹೌದಲ್ರಿಪ್ಪ, ಹೌದು.
ಮತ್ತ ನಾ ಕೇಳಿದಂತ ಪ್ರಶ್ನೆಗೆ ನನ್ನ ಉತ್ತರ ಶುದ್ಧ ತಪ್ಪದ ಅದು.
ಹೌದಲ್ರಿಪ್ಪ, ಹೌದು. ನನ್ನ ತಪ್ಪದ ಅವ್ರು ಹೇಳಿದ್ದು ಉತ್ತರ.
ಹಾ, ಉತ್ತರ ತಪ್ಪದ.
ಹೌದು. ಹಾ.
ಇನ್ನು ನಾಮ
ಮತ್ತು ನಿಯಮ
ಅನ್ನೋದು ಬಹಳ ಚಂದ ವಿಷಯ ಬೆಳೆಸ್ಯಾರ ನಮ್ಮ ಗುರುಗಳು.
ಹೌದಲ್ರಿಪ್ಪ, ಹೌದು.
ಬಹಳ ಒಪ್ಪುಕೊಳ್ಳುವಂತ ಮಾತದ.
ಹಾ.
ಇವತ್ತಿನ ದಿನ ನಾವು ಯಾಕಪ್ಪ ಅಂದ್ರೆ ಸಾಲ ಊರಿಗೆ ಹೊಯ್ದೀವಪ್ಪ ಅಂದ್ರ,
ಹೌದು.
ಒಂದು ಹೆಣ್ಣು ಕೊಡ್ಲಕ್ಕಾಗ್ಲಿ, ಒಂದ್ ಏನೇ ಆಗ್ಲಿ,
ಹಾ.
ಇಲ್ಲಿ ಮೊದಲು ಕೇಳೋದು ಏನಪ್ಪಾ ಅಂದ್ರ, ಸಾಮಾನ್ಯ ಊರಾಗ ಸಂಭಾಷಣೆ ಮಾಡ್ತಾರಲ್ರಿ ಮಾಸ್ತರ,
ಏನಂತ ಕೇಳ್ತಾರಿಪ್ಪ? ಮಾರತ್ ಮಾಸ್ತರ್ ಅವ್ರ ಮನೆಯಲ್ಲೇ
ಇವನ ಹೆಸರು ಕೇಳ್ಬೇಕಾದ್ರೆ ಮೊದಲ
ಹಾ.
ಮಾರುತಿ ಮಾಸ್ತರ್
ಅಂತ ನಾಮ ಕೇಳ್ತಾರ್ರಿಪ್ಪ.
ಆ ಕುರುಬರ ಅದಾನಲ್ರಿ, ಗೆಡ್ಡನ ಕುರುಬರ ಅದಾನಲ್ರಿ
ಅವ್ ಮಾತಾಡ್ತಾನಲ್ರಿ.
ಅಂದ್ರೆ ಏನಂತ ತಿಳ್ಕೊಂಡು ನಿನ್ನ ಬಗ್ಗೆ?
ಅಲ್ಲ, ಜೆರಾಕ್ಸ್ ಎಲ್ಲ ಏನಂತ ತಿಳ್ಕೋದು ಅಂತ.
ಇವತ್ತು ನೋಡಿ, ಇವತ್ತಿನ ದಿನ ನಿನಗೊಂದು ಗಂಡು ಮಗುವರು ಇರ್ಲಿ, ಹೆಣ್ಣು ಮಗುವರು ಇರ್ಲಿ ಮಾರುತಿ ಮಾಸ್ತರ್.
ಅದೇ ಉದಾಹರಣೆ ಹೇಳ್ಯಾರ ಅವ್ರು, ಹುಟ್ಟಲ್ಲಿ ಹೆಸರು ಇಡಬೇಕಾಗಿತ್ತಲ್ಲ ನೀವು, 13 ದಿವಸಕ್ಕೆ ಯಾಕೆ ಬಿಟ್ರಿ?
ಯಾಕಪ್ಪ ಅಂದ್ರೆ ನಾವು ಉಳಿಬೇಕದು ಕಡವರಿಗೆ.
ಹಾ ಹಾ, ಕಡೋರಿ ಹೋಗಿತ್ತು.
ಸಾರಾಯಿ ಮಾರುತಿ ಮಾಸ್ತರ್ ಈಗ ನಿಮ್ಮ ಊರೊಳಗ ಆಗಿ ಹೋದ್ರು ಬಸು ಗುರುಗಳು ಅಂತ ಹೇಳಿ ನಾವೇನವ್ರು ನೋಡಿಲ್ಲ.
ಹೌದು.
ಹಿಂದೆ ಏನ ಹಾಡ್ತಿದ್ದು ಸಾರಾಯಿ ಬಸು ಮಾಸ್ತರ, ಅಂತ ಜ್ಞಾನಿ ಪಂಡಿತ
ಹೌದು. ಅಂತ ನಾಮ
ಅವನ ನಾಮ ಉಳ್ದದ ಈಗ.
ಹೌದಲ್ರಿಪ್ಪ, ಹೌದು.
ಯಾಕಪ್ಪ ಅಂದ್ರ ಈಗಾಗಲೇ ಹೇಳಿದ್ರು ಅವರು ನಮ್ಮ ಗುರುಗಳು.
ಏನಂತ್ರಿಪ್ಪ?
ಅಲ್ಲಿ ನೇಮ ಮಾಡ್ಯಾರ. ನೇಮ ನಾಮ ಎರಡೂ ಬೇಕಾ ಅವನನ್ನ ಅಗಲಸಂಗಿಲ್ಲ. ಇವತ್ತಿನ ದಿನ ನಾಮದ ಕರ್ತವ್ಯ ನಮ್ಮದದ, ನೇಮದ ಕರ್ತವ್ಯ ನಿಮ್ಮದದ.
ಹೌದದ. ಹೌದು.
ಯಾಕಪ್ಪ ಅಂದ್ರ ಯಾವ ತಂದೆ ಬೀರಪ್ಪ, ತಾಯಿ ಬಚ್ಚ.